ಎಲ್ಲರಿಗೂ ಯಾರದೋ ನೆನಪಿನ ವಾಹಿನಿಗೆ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ kadamba ಮನೆತನವನ್ನು ದೇಶದ ತುಂಬ ಪ್ರಖ್ಯಾತಿಗೊಳಿಸಿದ ಕಾಕುತ್ಸವರ್ಮನ ಕಥಾರೂಪಕವನ್ನು ನಿಮ್ಮ ಮುಂದೆ ಸಾಧ್ಯವಾದಷ್ಟು ವಿವರಿಸಲು ಪ್ರಯತ್ನಿಸುತ್ತೇನೆ. ಅಲ್ಲಿಯವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ ಎಂದು ಕೇಳುತ್ತಾ ಕಥಾರೂಪಕವನ್ನು ಆರಂಭ ಮಾಡೋಣ. ಕಾಕುತ್ಸವರ್ಮ ಕ್ರಿಸ್ತಶಕ ನಾಲ್ಕುನೂರ ಮೂವತ್ತೈದರಲ್ಲಿ ಆಳ್ವಿಕೆ ಆರಂಭ ಮಾಡಿ ಕದಂಬರಲ್ಲಿಯೇ ಅತ್ಯಂತ ಪ್ರಸಿದ್ಧ ದೊರೆ ಎಂದು ಕರೆಸಿಕೊಂಡು ಅದರೊಂದಿಗೆ ಕದಂಬರ ಕುಲಭೂಷಣ, ಕೀರ್ತಿ ಸೂರ್ಯ ಎಂದು ಪ್ರಸಿದ್ಧಿ ಪಡೆದನು. ಹಾಗೆಯೇ ಸಾಮ್ರಾಜ್ಯವನ್ನು ಭದ್ರಗೊಳಿಸಲು ತನ್ನ ಪುತ್ರಿಯರಾದ ಅಜಿತ ಭಟ್ಟಾರಿಕೆಯನ್ನು ವಾಕಟಕರ ದೊರೆ ನರೇಂದ್ರ ಸೇನನಿಗೆ, ಲಕ್ಷ್ಮಿಯನ್ನು ಅಲೂಪ ವಂಶದ ಪಶುಪತಿಗೆ, ಇನ್ನೂ ಇಬ್ಬರು ಪುತ್ರಿಯರನ್ನು ಸ್ಕಂದಗುಪ್ತನಿಗೆ ಹಾಗೂ ಗಂಗರ ದೊರೆ ಮೂರನೇ ಮಾಧವನಿಗೆ ಮದುವೆ ಮಾಡಿಕೊಡುವುದರೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸಿದನು. ಹಾಗೆಯೇ ಕರ್ನಾಟಕದ ಅತೀ ಪ್ರಾಚೀನ ದೇವಾಲಯವಾದ ಶಿವಮೊಗ್ಗದ ತಾಳಗುಂದದ ಪ್ರಾಣೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಕೆರೆಯನ್ನು ಕಟ್ಟಿಸಿದನು. ಇವನಿಗೆ ಶಾಂತಿವರ್ಮ ಹಾಗೂ ಕೃಷ್ಣವರ್ಮ ಎಂಬ ಇಬ್ಬರು ಮಕ್ಕಳಿದ್ದರು. ನೆನಪಿರಲಿ, ಕಾಕುತ್ಸ್ವ ವರ್ಮನ ನಂತರ kadamba ಮನೆತನವು ಎರಡು ಶಾಖೆಗಳಾಗಿ ವಿಂಗಡಣೆ ಮಾಡಲಾಯಿತು. ಅವುಗಳೆಂದರೆ ಬನವಾಸಿಯ ಕದಂಬರ ಶಾಖೆ, ಇಲ್ಲಿ ಶಾಂತಿವರ್ಮನ ನೇತೃತ್ವದಲ್ಲಿ ಆಳ್ವಿಕೆ ಆರಂಭವಾಯಿತು. ಎರಡನೇ ಶಾಖೆ ತ್ರಿಪರ್ವತದ ಕದಂಬರ ಶಾಖೆ, ಇಲ್ಲಿ ಕೃಷ್ಣವರ್ಮನ ನೇತೃತ್ವದಲ್ಲಿ ಆಳ್ವಿಕೆ ಆರಂಭವಾಯಿತು. ಬನವಾಸಿಯ ಕದಂಬರ ಶಾಖೆಯನ್ನು ಶಾಂತಿವರ್ಮನ ನಂತರ ಇವನ ಮಗನಾದ ಮೃಗೇಶ್ವರ ವರ್ಮ ಪ್ರಳಯಾಂತಕ, ಪರಮಬ್ರಾಹ್ಮಣ, ಗಂಗಕುಲ ಧ್ವಂಸ, ಪಲ್ಲವ ಪ್ರಲಮಾನಿಲ ಎಂಬ ಬಿರುದುಗಳೊಂದಿಗೆ ಆಳ್ವಿಕೆ ಆರಂಭ ಮಾಡಿದ. ಹಾಗೆಯೇ ಫಲಶಿಲಕವನ್ನು ಎಂದರೆ ಈಗಿನ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅಲಸಿಯನ್ನು ಎರಡನೇ ರಾಜಧಾನಿಯಾಗಿ ಮಾಡಿಕೊಂಡು ಇದರ ಜೊತೆಗೆ ಅಲಸಿಯಲ್ಲಿ ಕದಂಬರ ಕಾಲದ ಅತೀ ಪ್ರಾಚೀನವಾದ ಜೈನ ಬಸದಿಯನ್ನು ಕಟ್ಟಿಸಿದನು. ಇವನ ನಂತರ ರವಿವರ್ಮ ಹಾಗೂ ಹರಿವರ್ಮನ ಆಳ್ವಿಕೆ ಆರಂಭವಾಯಿತು. ಕೊನೆಯದಾಗಿ ನೆನಪಿರಲಿ, ತ್ರಿಪರ್ವತದ ಕದಂಬರ ಶಾಖೆಯ ಅರಸನಾದ ಎರಡನೇ ಕೃಷ್ಣವರ್ಮ ಹರಿವರ್ಮನನ್ನು ಸೋಲಿಸಿ kadamba ಮನೆತನವನ್ನು ಒಂದುಗೂಡಿಸಿದನು. ನಂತರದ ದಿನಗಳಲ್ಲಿ ಬಾದಾಮಿ ಚಾಲುಕ್ಯರ ಒಂದನ ಪುಲಿಕೇಶಿಯು ಎರಡನೇ ಕೃಷ್ಣವರ್ಮನನ್ನು ಸೋಲಿಸಿದನು. ಆದರೆ ಇವನ ನಂತರ ಆಳಿದ ಭೋಗಿವರ್ಮ ಕದಂಬರ ಕೊನೆಯ ದೊರೆಯಾಗಿ ಬಾದಾಮಿ ಚಾಲುಕ್ಯರಿಗೆ ಸಾಮಂತನಾದನು. ಕೇಳಿದರಲ್ಲ kadamba ಮನೆತನವು ಬೆಳೆದು ಬಂದ ದಾರಿಯನ್ನು. ಈ ರೀತಿಯಾದ ಐತಿಹಾಸಿಕ ಕಥೆಗಳನ್ನು ಸಾಧ್ಯವಾದಷ್ಟು ನಿಮಗೆ ತಿಳಿಸಲು ಪ್ರಯತ್ನಿಸುತ್ತೇನೆ. ಅಲ್ಲಿವರೆಗೂ ಕಾಯ್ತಾ ಇರಿ ಯಾರದೋ ನೆನಪಿನೊಂದಿಗೆ.